ಬೇಕೇ ಬೇಕು, ನ್ಯಾಯ ಬೇಕು. ಅತಿಯಾದ
ಸಿಂಧನೂರು ನಗರದಲ್ಲಿ ಖಾಸಗಿ ಶಾಲೆಗಳ ಡೊನೇಷನ್ ಹಾವಳಿ, ಅನಧಿಕೃತ ಹಾಸ್ಟೆಲ್ ಮತ್ತು ಕೋಚಿಂಗ್ ಸೆಂಟರ್ಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ದಲಿತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಬಿಇಒ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಈ ಒಂದು ತಾಲೂಕು ಅಧ್ಯಕ್ಷ, ಸಿಂಧನೂರು ನಗರದಲ್ಲಿ ಖಾಸಗಿ ಶಾಲೆಗಳು ಸಾಕಷ್ಟು ಫೀಸನ್ನು ಅದರ ಜೊತೆಗೆ ಡೊನೇಷನ್ ಪಡೆಯುತ್ತಿವೆ. ಇದಲ್ಲದೆ ಕೋಚಿಂಗ್ ಸೆಂಟರ್ಗಳು ಅನಧಿಕೃತ ಹೆಚ್ಚಾಗಿವೆ. ಅವುಗಳ ಜೊತೆಗೆ ಅನಧಿಕೃತವಾಗಿ ವಸತಿ ನಿಲಯಗಳನ್ನು ನಡೆಸಲಾಗುತ್ತಿದ್ದು, ಇವುಗಳ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ವಿಶೇಷವಾಗಿ ಸಿಂಧನೂರಿನಲ್ಲಿ ಸಿಂಧನೂರಿನಲ್ಲಿ ಅತಿಯಾದ ಕ ಶಾಲೆಗಳು, ಅದರಲ್ಲಿ ಖಾಸಗಿ ಶಾಲೆಗಳು, ದಿನಕ್ಕೊಂದು ಶಾಲೆಗಳು ತಲೆದೂಗುತ್ತಿರುವಂಥದ್ದು ನಾವೆಲ್ಲರೂ ಕಾಣ್ತಾ ಇದ್ದೀವಿ. ಅದರ ಜೊತೆಗೇನೆ ಇವತ್ತು ಖಾಸಗಿ ಶಾಲೆಗಳು ಆ, ಅನಧಿಕೃತವಾಗಿ ಕೂಡ ಶ- ಖಾಸಗಿ ಶಾಲೆಗಳು ನಡೀತಾ ಇದ್ದಾವೆ. ಹಾಗಾಗಿ ಅನಧಿಕೃತ ಶಾಲೆಗಳ ಪಟ್ಟಿಯನ್ನು ಈ ಮ- ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಿಡುಗಡೆ ಮಾಡಬೇಕು. ಅದರ ಜೊತೆಗೇನೆ ಆ, ಅನಧಿಕೃತವಾದಂಥ ಕೋಚಿಂಗ್ ಸೆಂಟರ್ಗಳು ಕೂಡ ದಿನಕ್ಕೊಂದರಂತೆ ತಲೆದೂರ್ತಾ ಇದ್ದಾವೆ. ಇಂಥ ಅನಧಿಕೃತ ಕೋಚಿಂಗ್ ಸೆಂಟರ್ಗಳನ್ನು ಕೂಡ ಪಟ್ಟಿಯನ್ನು ಈ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಿಡುಗಡೆ ಮಾಡಬೇಕು. ಅದರ ಜೊತೆಗೇನೆ ಈ ಸಿಂಧನೂರಿನಲ್ಲಿರುವಂಥ ಎಲ್ಲ ಕೋಚಿಂಗ್ ಸೆಂಟರ್ಗಳಲ್ಲಿ ಮೂಲಭೂತ ಸೌಕರ್ಯ ಇರದೇನೆ ವಿದ್ಯಾರ್ಥಿ ಜನರು ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ. ಹಾಸ್ಟೆಲ್ ಹಾಸ್ಟೆಲ್ಗಳನ್ನು ಅನಧಿಕೃತವಾಗಿ ಹಾಸ್ಟೆಲ್ಗಳನ್ನು ಕೂಡ ನಿರ್ವಹಣೆ ಮಾಡ್ತಿದ್ದಾರೆ. ಯಾವುದೇ ಪೂರ್ವಾನುಮತಿ ಇಲ್ಲದೇನೆ ಹಾಸ್ಟೆಲನ್ನು ನಿರ್ವಹಣೆ ಮಾಡ್ತಿರೋಂಥದ್ದು ಕೂಡ ಮೇಲ್ನೋಟಕ್ಕೆ ಕಂಡುಬರುವಂಥದ್ದು. ಅದರ ಜೊತೆಗೇನೆ ಸಿಂಧನೂರಿನಲ್ಲಿ ಆ, ಒಂದು ಖಾಸಗಿ ಶಾಲೆಗಳು ಅತಿಯಾದ, ಅಂದರೆ ಸುಮಾರು ಲಕ್ಷ.